ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಏನಪ್ಪ ಅಂತಂದರೆ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದ್ದೆ ಆ್ಯಂಡ್ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ, ಹಂಗಾಗಿ ವಿಡಿಯೋ ಎಲ್ಲ ಮಾಡೋಕ್ಕಾಗಿರಲಿಲ್ಲ. ಆ್ಯಕ್ಚುಲಿ ರೀಸ್ಟಾಕಿಂಗಲ್ಲಿ ಸ್ಯಾರಿಗಳು ಬಂದಿದೆ, ಅಂದರೆ ಕಾಟನ್ ಸ್ಯಾರಿಗಳು. ಹೆಚ್ಚು ಕಡಿಮೆ ಒಂದು 2 ಮಂತ್ಸ್ ಬ್ಯಾಕ್ ನಾನು ಹಾಕಿದ್ದು, ಆರ್ಡರ್ ಹಾಕಿದ್ದು. ಅಂದರೆ ಆವಾಗಲೂ ಕೂಡ 2 ಸಲ ತರಿಸಿದ್ದೆ, ಮೂರನೇ ಸಲಕ್ಕೆ ಆರ್ಡರ್ ಹಾಕಿದಾಗ ನನಗೆ ಸಿಕ್ಕಿರಲಿಲ್ಲ. ಅದು ನನಗೆ ಈಗೊಂದು 3 ಡೇಸ್ ಬ್ಯಾಕ್ ಮೆಸೇಜ್ ಮಾಡಿದ್ರು, ಅಂದರೆ ಬಂದಿದೆ ಸ್ಯಾರಿಗಳು ಕಳಿಸ್ಲಾ ಅಂತ ಹೇಳಿ. ಸರಿ ಕಳಿಸಿ ಅಂತ ಹೇಳಿದೆ, ಬಂದಿದೆ ಸ್ಯಾರಿಗಳದು. ಸೊ ಅದನ್ನು ವಿಡಿಯೋ ಮಾಡಬೇಕು ನೋಡಿ, ಇಲ್ಲಿ ಅಲ್ಲಿ ಇಟ್ಕೊಂಡಿದ್ದೀನಿ ನೋಡಿ, ಇದೇ ಸ್ಯಾರಿಗಳು. ಅದನ್ನು ಇನ್ಸ್ಟಾಗ್ರಾಮ್ಗೆ ವಿಡಿಯೋ ಮಾಡಬೇಕು, ವಿಡಿಯೋ ಮಾಡ್ತಾ ಇದ್ದೆ. ಸೊ ಅಷ್ಟರಲ್ಲಿ ಯಾರೋ ಕಸ್ಟಮರ್ ಬಂದರು. ಇವಾಗ ಅದನ್ನು ಕೂಡ ಯೂಟ್ಯೂಬ್ಗೂ ಕೂಡ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ಬಜೆಟ್ ಫ್ರೆಂಡ್ಲಿದೆ, ಕಾಂಬೋ ಆಫರಲ್ಲಿ ಕೊಡ್ತಿದ್ದೀನಿ. ಅಂದರೆ ನಾನು ಫಸ್ಟ್ ಟೈಮ್ ಹಾಕ್ದಾಗ್ಲೇ ಆಫರಲ್ಲಿ ಕೊಟ್ಟಿದ್ದು. ಈ ಸಲ ಇನ್ನೂ ಒಂದು ಬಂಪರ್ ಆಫರಲ್ಲಿ ಕೊಡ್ತಾ ಇದ್ದೀನಿ, ಸೂಪರ್ ಡೂಪರ್ ಆಫರು. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ತುಂಬ ಚೆನ್ನಾಗಿದೆ ಇದೆಲ್ಲ. ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಕಾಟನ್ ಸ್ಯಾರಿಗಳು. ಇದೆಲ್ಲ ಕಾಟನ್ ಸ್ಯಾರಿಗಳು ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಮೆಟೀರಿಯಲ್ ಕೂಡ ಅಷ್ಟೇ ನೋಡಿ, ಸಾಫ್ಟಾಗಿದೆ ನೋಡಿ. ಇಲ್ಲೂ ಇದೆ, ಇಲ್ಲಿದೆ, ಇಲ್ಲಿದೆ. ಇದೆಲ್ಲ ನಾನು ಒಂದೊಂದೇ ವಿಡಿಯೋ ಮಾಡ್ತೀನಿ. ಇದೆಲ್ಲ ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡೋಕ್ಕೆ ಅಂತ ಹೇಳಿ ತೆಗೆದಿದ್ದೆ ಅದಕ್ಕೆ. ಸೊ ಇದ್ರದ್ದೆಲ್ಲ ವಿಡಿಯೋ ಮಾಡ್ತೀನಿ ನಾನು. ಸೊ ಯಾರು ಮಿಸ್ ಮಾಡ್ಕೋಬೇಡಿ. ಒಂದು ಬೆಸ್ಟು ಆಫರ್ ಪ್ರೈಸು 499 ರೂಪಾಯಿಗೆ 2 ಸೀರೆ ಕೊಡ್ತಾಯಿದ್ದೀವಿ. ಯಾರು ಕೊಡ್ತಾರೆ ಈ ಸೀರೆನ? ಇಷ್ಟು ಚೆನ್ನಾಗಿರೋ ಸೀರೆ, ಅದು ಕಾಟನಲ್ಲಿ 499 ರೂಪಾಯಿ ಅಂದರೆ 500 ರೂಪಾಯಿ, 500 ರೂಪಾಯಿಗೆ 2 ಸ್ಯಾರಿ ಪ್ಲಸ್ 50 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಸೊ ಒಂದು ಒಳ್ಳೆ ಆಫರ್ ಪ್ರೈಸು. ಎಲ್ಲನೂ ಕೂಡ ಓಪನ್ ಮಾಡಿ ನಿಧಾನಕ್ಕೆ ತೋರಿಸಿದ್ದೀನಿ. ಅಂದರೆ ಎಲ್ಲ ಸೀರೆನೂ ಓಪನ್ ಮಾಡಿಲ್ಲ, ಒಂದೊಂದು ಡಿಸೈನಲ್ಲಿ ಒಂದೊಂದು ಸ್ಯಾರಿನ ಓಪನ್ ಮಾಡಿ ತೋರಿಸಿದ್ದೀನಿ. ಸೊ ಎಲ್ಲವೂ ಕೂಡ, ಎಲ್ಲ ಸ್ಯಾರಿಗಳು ಕೂಡ ತುಂಬಾ ಚೆನ್ನಾಗಿದ್ದಾವೆ. ಸೊ ಯಾರಿಗೆ ಬೇಕೋ ಅವ್ರು ಬುಕ್ ಮಾಡ್ಕೊಳ್ಳಿ. ಅದರಲ್ಲೂ ಟೀಚರ್ಸು ವರ್ಕ್ ಮಾಡೋವಂಥವ್ರಿಗೆಲ್ಲ ತುಂಬ ಚೆನ್ನಾಗಿದೆ. ಸಮ್ಮರ್ ಇರೋದ್ರಿಂದ ಸಮ್ಮರ್ಗೆಲ್ಲ ಹೇಳಿ ಮಾಡಿಸ್ದಂಗಿದೆ ನನಗೆ. ಆ್ಯಂಡ್ ಇನ್ನೇನಿಲ್ಲ, ವಿಡಿಯೋ ಈಗ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋ ಅಪ್ಡೇಟ್ ಆದಷ್ಟು ಬೇಗ ವಿಡಿಯೋನ ಅಪ್ಡೇಟ್ ಮಾಡಿಕೊಡ್ತೀನಿ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕೂಡ ನಂದು ಮೂವ್ ಆಗ್ತಿದೆ, ಅಂದರೆ ಇರುತ್ತೆ. ಸೊ ಯಾರಿಗಾರು ಏನಾದ್ರು ಡೌಟ್ ಇರ್ಬೋದು, ಏನೇ ಇರ್ಬೋದು, ಆ ನಂಬರ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡಬೇಡಿ. ನಿಜ ಕಾಲೆಲ್ಲ ರಿಸೀವ್ ಮಾಡೋಕ್ಕಾಗಲ್ಲ, ತುಂಬ ಕಾಲ್ಸ್ ಬರ್ತಿರುತ್ತೆ. ಮೆಸೇಜ್ ಮಾಡಿ ಸಾಕು ವಾಟ್ಸಪ್ಪಲ್ಲಿ, ನಾನು ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಖಂಡಿತವಾಗ್ಲೂ ಎಲ್ಲರಿಗೂ ರಿಪ್ಲೈ ಮಾಡೇ ಮಾಡ್ತೀನಿ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ. ಆ್ಯಂಡ್ ನನ್ನ ಚಾನಲ್ನ ಪ್ಲೀಸ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ರಿಕ್ವೆಸ್ಟ್ ಇದು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಈಗ, ನೋಡೋಣ. ಇವತ್ತು ಜಸ್ಟ್ 3 ಡಿಸೈನ್ ಅಷ್ಟೇ ತೋರಿಸ್ತೀನಿ, ತುಂಬ ಲೆಂತ್ ಮಾಡಲ್ಲ. ಇನ್ನು ನೆಕ್ಸ್ಟು ಹೊಸ ಸ್ಟಾಕು ನಾಳೆ ಅಥವಾ ನಾಡಿದ್ದು ಬರುತ್ತೆ, ಆವಾಗ ಮತ್ತೆ ವಿಡಿಯೋ ಮಾಡ್ತೀನಿ. ಬನ್ನಿ ಹೊಸ ಈ ಸೀರೆಗಳನ್ನ ನೋಡೋಣ. ಈ ಕಡೆ ತೋರಿಸ್ತೀನಿ. ಮೊನ್ನೆ ವಿಡಿಯೋ ಹಾಕಿದಾಗ ಎಲ್ಲರೂ ಸ್ವಲ್ಪ ಮೇಡಮ್ ಸ್ವಲ್ಪ ಕಾಣೋ ಥರ ತೋರಿಸಿ ಸಿಸ್ಟರ್ ಅಂತ ಕೇಳ್ತಿದ್ದೆ, ಅದಕ್ಕೆ ಈ ಕಡೆ ಬಂದು ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು, ಸ್ಯಾರಿ ಫುಲ್ ಹೀಗೆ ಬರುತ್ತೆ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಎಷ್ಟು ಚೆನ್ನಾಗಿದೆ ಅಂತ. ಕಾಟನ್ ಸ್ಯಾರಿ ಆಗಿರುತ್ತೆ ಇದು, ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ ನಿಜ. ಇದೆಲ್ಲ ನಮಗೆ ಒಂದು 2 ಮಂತ್ಸ್ ಬ್ಯಾಕ್ ನಮ್ಮ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದ್ರೆ ಚೆಕ್ ಮಾಡಿ. ಅವಾಗ ಪ್ರೈಸ್ ಕೂಡ ಜಾಸ್ತಿ ಇತ್ತು. ನಾನು ಅವಾಗ ಮತ್ತೆ ರೀಸ್ಟಾಕ್, ಅಂದರೆ ಫಸ್ಟ್ ಒಂದ್ಸಲ ತರಿಸ್ದೆ, ಮತ್ತೆ ಇನ್ನೊಂದ್ಸಲ ರೀಸ್ಟಾಕಿಂಗಲ್ಲಿ ಕೂಡ ತರಿಸ್ಕೊಂಡೆ. ಮತ್ತೆ ನನಗೆ ಇದು ಕೇಳ್ತಿದ್ರು ಕಸ್ಟಮರ್ಸು, ಅದಕ್ಕೋಸ್ಕರ ಮತ್ತೆ ಆರ್ಡರ್ ಹಾಕಿದೆ. ಬಟ್ ನನಗೆ ಅವಾಗ ಸಿಗಲಿಲ್ಲ ಇದು, ಮತ್ತೆ ಇವಾಗ ಬಂದಿದೆ ನನಗೆ. ತುಂಬ ಚೆನ್ನಾಗಿದೆ, ಸಮ್ಮರ್ಗೆಲ್ಲ ಕಂಫರ್ಟಬಲ್ಲು, ಕಾಟನ್ ಆಗಿರುತ್ತೆ, ಕಾಟನ್ ಸ್ಯಾರಿ. ಸೆರಗು ನೋಡಿ ಈ ಥರ ಬರುತ್ತೆ. ಹಾಗೆ ಇದು ಬ್ಲೌಸ್ ಈ ಥರ ಕೊಡ್ತಾರೆ. ಈ ನೋಡಿ ಇಲ್ಲಿ ಒಂದು ಸೈಡ್ ಈ ಥರ ಸ್ಮಾಲ್ ಬಾರ್ಡರ್ ಬರುತ್ತೆ, ಹಾಗೆ ಒಂದು ಸೈಡ್ ಈ ಥರ ಸ್ವಲ್ಪ ದೊಡ್ಡದು, ಅದಕ್ಕಿಂತ ಸ್ವಲ್ಪ ದೊಡ್ಡ ಬಾರ್ಡರು. ನೋಡ್ತಿರ್ಬೋದು ಪ್ರಿಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಇದು ಯಾವುದು ಪ್ರಿಂಟ್ ಹೋಗುತ್ತೆ, ಕಲರ್ ಹೋಗುತ್ತೆ ಅನ್ನೋ ಟೆನ್ಷನೇ ಬೇಡ. ತುಂಬ ಚೆನ್ನಾಗಿದೆ ಸ್ಯಾರಿ ಫುಲ್ ಹೀಗೇನೆ ಬರುತ್ತೆ ಡಿಸೈನ್, ತುಂಬಾನೇ ಚೆನ್ನಾಗಿದೆ. ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ ಇದರಲ್ಲಿ. ನಾನು ಒಂದೊಂದೇ ಕಲರ್ಸ್ನ ತೋರಿಸ್ತೀನಿ, ನೋಡ್ಕೊಳ್ಳಿ. ಯಾರಿಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಬೆಸ್ಟ್ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು ಇದು. ಯಾಕಂದ್ರೆ ಲಾಸ್ಟ್ ಟೈಮ್ ಕೊಟ್ಟಿದ್ದೆ ಆಫರಲ್ಲಿ ಕೊಟ್ಟಿದ್ದು ನಾನು, ಬಟ್ ಇವಾಗ ಇನ್ನೂ ಒಂದು ಬೆಸ್ಟ್ ಆಫರಲ್ಲಿ ಕೊಡ್ತಾ ಇದ್ದೀನಿ. ಯಾಕಂದ್ರೆ ತುಂಬಾ ಜನ ಕೇಳಿದ್ರಿ, ಬಟ್ ಇವಾಗ ತುಂಬಾ ಅಂದ್ರೆ ತುಂಬಾ ದಿನ ಆಗೋಯ್ತಲ್ವ, ಲೇಟ್ ಆಗೋಯ್ತಲ್ವ ನಮ್ಮ ಕಡೆಯಿಂದ, ಅದಕ್ಕೋಸ್ಕರ ಒಂದು ಬೆಸ್ಟ್ ಆಫರ್ ಪ್ರೈಸು ಏನಪ್ಪ ಅಂದ್ರೆ ಯಾವ್ದಾದ್ರು ಎರಡು ತಗೋಬೋದು ನೀವು. ಯಾವ್ದಾದ್ರು ಎರಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, 499. ಎರಡು ಸೀರೆ ಮಾತ್ರ ತಗೊಳ್ಳೇಬೇಕು, ಒಂದು ಕೊಡಲ್ಲ, ಎರಡು ತಗೊಳ್ಳೇಬೇಕು. 499 ರೂಪಾಯಿ ಆಗುತ್ತೆ. ಪ್ಲಸ್ 50 ರೂಪಾಯಿ ಶಿಪ್ಪಿಂಗ್ ಚಾರ್ಜ್, 100 ರೂಪಾಯಿ ಅಲ್ಲ, ಎರಡು ಸೀರೆಗೂ ಸೇರಿ 50 ರೂಪಾಯಿ ಇರುತ್ತೆ ಶಿಪ್ಪಿಂಗ್ ಚಾರ್ಜು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೀವು ಒಂದು ಸೀರೆ ತಗೊಂಡ್ರೆ ಅಕಸ್ಮಾತ್ ತುಂಬಾ ಇಲ್ಲ ಸಿಸ್ಟರ್ ನಂಗೆ ಒಂದೇ ಬೇಕು ಅಂದರೆ 300 ರೂಪಾಯಿ ಆಗುತ್ತೆ, ಪ್ಲಸ್ 50 ರೂಪಾಯಿ ಶಿಪ್ಪಿಂಗ್ ಚಾರ್ಜು. 350 ರೂಪಾಯಿ ಅಲ್ಲೇ ಆಗೋಯ್ತಲ್ವಾ. 550 ರೂಪಾಯಿಗೆ ಎರಡು ಸೀರೆ ತಗೊಳ್ಳೋದು ಬೆಸ್ಟಾ ಅಥವಾ 350 ರೂಪಾಯಿ ಒಂದು ಸೀರೆ ತಗೊಳ್ಳೋದು ಬೆಸ್ಟಾ? ನೀವು ಯೋಚನೆ ಮಾಡಿ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಡಿಸೈನ್ಸ್ಗಳಿದೆ, ಅಂದರೆ ಸೇಮ್ ಮೆಟೀರಿಯಲ್ ಅಲ್ಲಿ ಇನ್ನೂ ಒಂದು ಡಿಸೈನಲ್ಲಿ ಅವೈಲಬಲ್ ಇದೆ, ಇನ್ನ ಎರಡು ಡಿಸೈನಲ್ಲಿ ಇದೆ. ನಾನು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾವ್ದಾದ್ರು ಎರಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು, ಯಾವ್ದಾದ್ರು ಎರಡು ತಗೋಬೋದು. 499 ಪ್ಲಸ್ 50 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಆಲ್ ಓವರ್ ಕರ್ನಾಟಕ 50 ರೂಪಾಯಿ ಇರುತ್ತೆ ಶಿಪ್ಪಿಂಗ್ ಚಾರ್ಜು. ಔಟ್ ಆಫ್ ಕರ್ನಾಟಕ ಮಾತ್ರ ಜಾಸ್ತಿ ಇರುತ್ತೆ ಶಿಪ್ಪಿಂಗ್ ಚಾರ್ಜ್. ನೋಡಿ, ಯಾರಿಗೆ ಬೇಕೋ ಅವರು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿಗೆ ನೀವು ಮೆಸೇಜ್ ಮಾಡ್ಬೋದು ವಾಟ್ಸಪ್ ಮುಖಾಂತರ. ನೀವು ನನ್ನ ಜೊತೆ ಅಂದರೆ ಏನು ನಿಮಗೆ ಏನೇ ಡೌಟ್ಸ್ ಇರ್ಬೋದು, ಸ್ಯಾರಿ ಬಗ್ಗೆ ಆಗಿರ್ಬೋದು, ಡ್ರೆಸ್ಗಳ ಬಗ್ಗೆ ಏನೇ ಇದ್ರೂ ನೀವು ಇಲ್ಲಿ ನಂಬರ್ ಹಾಕಿರ್ತೀನಿ, ನಂಬರ್ಗೆ ಮೆಸೇಜ್ ಮಾಡಿ ಬೇಕು ಅನ್ನೋರು ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ಡಿಸೈನ್ನ ನೋಡೋಣ ಬನ್ನಿ. ಹಾಯ್, welcome back friends. ನೋಡ್ತಿದ್ರಲ್ಲ, ಇದು ಸೆಕೆಂಡ್ ಡಿಸೈನು, ತುಂಬಾ ಚೆನ್ನಾಗಿದೆ ಸೀರೆ ನೋಡಿ. ಫುಲ್ ಸೀರೆ ಹೀಗೆ ಬರುತ್ತೆ. ಇದು ಕೂಡ ಕಾಟನ್ ಆಗಿರುತ್ತೆ ಸ್ಯಾರಿ. ಹತ್ರದಿಂದ ತೋರಿಸ್ತೀನಿ ನೋಡಿ. ಒಂದ್ ಸೈಡ್ ಈ ತರ ಸ್ಮಾಲ್ ಬಾರ್ಡರ್ ಬರುತ್ತೆ, ಒಂದ್ ಸೈಡ್ ಈ ತರ ಅದಕ್ಕಿಂತ ಸ್ವಲ್ಪ ಬಿಗ್ ಬಾರ್ಡರ್. ನೋಡ್ತಿರ್ಬೋದು ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಅಂದ್ರೆ ಕಾಟನ್ ಆಗಿರೋದ್ರಿಂದ ಡೈಲಿ ಕಾಲೇಜ್ಗೆ ಹೋಗೋ ಟೀಚರ್ಸ್ಗೆ ಇರ್ಬೋದು, ಲೆಕ್ಚರರ್ಸ್ಗೆ, ಮತ್ತೆ ವರ್ಕಿಂಗ್ ಹೋಗೋ ವುಮೆನ್ಸ್ ಅವರಿಗೆಲ್ಲ ಚೆನ್ನಾಗಿರುತ್ತೆ. ಮತ್ತೆ ಈಗ ಸ್ವಲ್ಪ ಲೈಟ್ ವೇಟ್ ಸ್ಯಾರಿ ಇಷ್ಟಪಡ್ತಾರೆ ಗೊತ್ತಾ, ಅವರಿಗೆಲ್ಲ ಹಾಕೋಬಹುದು. ಮತ್ತೆ ಸಿಂಪಲ್ ಆಗಿ ಟೆಂಪಲ್ಗೆಲ್ಲ ಹೋಗೋದಿಕ್ಕೆ, ಎಲ್ಲರ ಆಚೆ ಹೋಗೋದಕ್ಕೆಲ್ಲ ತುಂಬಾನೇ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಅಷ್ಟೇ, ತುಂಬಾ ಡೀಸೆಂಟ್ ಆಗಿದೆ. ನೀವು ಬೇಕಾದ್ರೆ ಈ ತರ ಸಿಂಗಲ್ ಬೇಕಾದ್ರೂ ಹಾಕೋಬಹುದು. ನಾನು ಡಬಲ್ ಫೋಲ್ಡ್ ಅಲ್ಲಿ ಇಟ್ಕೊಂಡಿದ್ದೀನಿ. ಸಿಂಗಲ್ ಫೋಲ್ಡ್ ಅಂದ್ರೆ ಇಷ್ಟು ಬರುತ್ತೆ ಈ ತರ, ಮಚ್ಚಕ್ಕಾಗಲ್ವಲ್ಲ ಅದಕ್ಕೆ. ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ.
ಈ ಥರ ಬೇಕಾದ್ರೂ ಹಾಕ್ಬೋದು, ಅಥವಾ ಎಲ್ಲ ಸೇರಿಸಿ ಜಾಯಿಂಟಲ್ಲಿ ಕೂಡ ನೀವು ಪ್ಲೇಟ್ಸ್ ಮಾಡ್ಕೊಂಡು ಚಿಕ್ಕದಾಗಿ ಬೇಕಾದ್ರೂ ಹಾಕೋಬೋದು, ಚೆನ್ನಾಗಿ ಕಾಣುತ್ತೆ. ಬಟ್ ನಾವು ಹೆಂಗೆ ಸ್ಯಾರಿನ ಹೆಂಗೆ ಸ್ಟೈಲ್ ಮಾಡ್ತೀವಿ, ಹೆಂಗೆ ಉಡ್ತೀವಿ ಅದ್ರ ಮೇಲೆ ಡಿಪೆಂಡ್ಸ್ ಹೆಂಗೆ ಕಾಣುತ್ತೆ ಅನ್ನೋದು. ಇದರಲ್ಲೂ ಕೂಡ ಕಲರ್ಸ್ಗಳಿದೆ, ಕಲರ್ಸ್ಗಳನ್ನ ನೋಡ್ಕೊಳ್ಳಿ. ಸೊ ನೀವು ಇದರಲ್ಲೂ ಕೂಡ ಅಷ್ಟೇ combo offer, same offer continue ಆಗುತ್ತೆ. ಯಾವುದಾದ್ರೂ ಎರಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. 499 ಪ್ಲಸ್ 50 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಆಗುತ್ತೆ. ನೀವು ಇದೇ ಇದರಲ್ಲೇ ಎರಡು ತೊಗೋಬೇಕು ಅಂತ ಏನಿಲ್ಲ, ಇದಕ್ಕಿಂತ ಮುಂಚೆ ತೋರಿಸಿದ್ನಲ್ಲ ಅದರಲ್ಲೂ ಕೂಡ ಒಂದು ತೊಗೋಬೋದು, ಇದರಲ್ಲೊಂದು ತೊಗೋಬೋದು, ಅದರಲ್ಲೊಂದು ಇದರಲ್ಲೊಂದು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೋಬೋದು. ಒಟ್ಟಲ್ಲಿ ಎರಡು ತೊಗೊಳ್ಳೇಬೇಕು. 499 ಪ್ಲಸ್ 50 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಆಗುತ್ತೆ. ಎರಡು ಸೀರೆಗೂ ಸೇರಿ 50 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ತೊಗೊಳ್ತಾ ಇದ್ದೀನಿ. ಸೊ ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಸೂಪರ್ ಡೂಪರ್ ಆಫರು, ಪ್ರೈಸ್ ಕೂಡ ಕಡಿಮೆ ಇದೆ, ಶಿಪ್ಪಿಂಗ್ ಚಾರ್ಜಲ್ಲೂ ಕಡಿಮೆ ಇದೆ. ಸೊ ಯಾರು ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿದೆ ನೋಡಿ. ಆಮೇಲೆ ಬಟ್ಟೆನೂ ಅಷ್ಟೇ ತುಂಬ ನೋಡಿ, ಇದು ಒಳಗಡೆ ಪೇಪರ್ ಹಾಕಿದ್ದಾರೆ, ಇದರಲ್ಲಿ ತೋರಿಸ್ತೀನಿ ನೋಡಿ ಎಷ್ಟು ಮೆತ್ತಗಿದೆ ಅಂತ. ತುಂಬ ಚೆನ್ನಾಗಿದೆ, ಮೆತ್ತಗಿದೆ, ಚೆನ್ನಾಗಿದೆ, ಬಟ್ಟೆ ಅಂತೂ ಚೆನ್ನಾಗಿದೆ. ಅಂದರೆ ನಾನು ಕೊಡ್ತಿರೋ ಪ್ರೈಸ್ಗಂತೂ ವರ್ತಬಲ್, ಆರಾಮಾಗಿ ತೊಗೋಬೋದು, ಕಣ್ಣು ಮುಚ್ಕೊಂಡು ತೊಗೋಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ನಿಮ್ಮ ಅಮ್ಮಂದಿರಿಗೆ, ನಿಮ್ಮ ಅಜ್ಜಿದಿರು, ನಿಮ್ಮ ಅತ್ತೆದಿರಿಗೆ ಯಾರಿಗಾರ ಕೊಡಿಸ್ಬೇಕು ಅನ್ನೋದಿದ್ರೆ ಕೂಡ ಅವ್ರಿಗೂ ಕೂಡ ಲೈಟ್ ವೇಟ್ ಇಷ್ಟಪಡ್ತಾರಲ್ಲ ಅವರಿಗೆಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ ಸೀರೆ. ಸೊ ಇದು ಎರಡನೇ ಡಿಸೈನ್ ಆಗುತ್ತೆ. ಮೂರನೇ ಡಿಸೈನಲ್ಲಿ ಕೂಡ ಇದೆ. ಮೂರನೇ ಡಿಸೈನಲ್ಲಿ ಒಂದು 5 ಸ್ಯಾರಿ 5 ಕಲರಲ್ಲಿದೆ. ಸೊ ಅದನ್ನು ತೋರಿಸ್ತೀನಿ ಇವಾಗ, ನೋಡೋಣ ಬನ್ನಿ. ಫ್ರೆಂಡ್ಸ್, welcome back. Customer ಬಂದ್ಬಿಟ್ರು, ಅದಕ್ಕೆ ಆ ಕಡೆ ಈ ಕಡೆಗೆ ಬಂದ್ಬಿಟ್ಟಿದ್ದೀನಿ. ಸೊ ಇಲ್ಲೇ ತೋರಿಸ್ತೀನಿ ನನಗೆ. ಇದು ಬಂದು ಮೂರನೇ ಡಿಸೈನು, ಇದು ಕೂಡ ಕಾಟನ್ ಸ್ಯಾರಿ ಆಗಿರುತ್ತೆ. ನೋಡ್ತಿದ್ದೀರಲ್ಲ, ಸ್ಯಾರಿ ಇದೇ ಥರ ಇರುತ್ತೆ ನೋಡಿ. ಇದು ಬಂದು ಕಾಂಟ್ರಾಸ್ಟ್ ಅಲ್ಲಿ ಇದೆ, ಅಂದರೆ ಒಂದ್ ಸೈಡ್ ಈ ಥರ ನಿಮಗೆ ಪಿಂಕ್ ಅಂದರೆ ಸ್ಮಾಲ್ ಬಾರ್ಡರ್ ಬರುತ್ತೆ, ಒಂದ್ ಸೈಡ್ ಈ ಥರ ಬಿಗ್ ಬಾರ್ಡರ್ ಬರುತ್ತೆ. ಅಂದರೆ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಬಿಗ್ ಬಾರ್ಡರ್ ಬರುತ್ತೆ. ಕಾಂಟ್ರಾಸ್ಟ್ ಕಲರ್ ಕೊಟ್ಟಿದ್ದಾರೆ. ಮೊದಲು ಎರಡು ಬಂದು ಸೆಲ್ಫಲ್ಲಿ ಕೊಟ್ಟಿದ್ರು, ಇದು ಬಂದು ಕಾಂಟ್ರಾಸ್ಟ್ ಅಲ್ಲಿ ಇದೆ. ಡಿಸೈನ್ ನೋಡ್ತಿರ್ಬೋದು ನೀವು ಫುಲ್ ಸ್ಯಾರಿ ಯಾವ ಥರ ಇದೆ ಅಂತ. ಇದು ಈ ಥರ ಬರುತ್ತೆ ಸ್ಯಾರಿ. ಹಾಗೆ ಇದು ಸೆರ್ಗು, ಇದು ಬ್ಲೌಸ್. ಸೊ ಕಾಂಟ್ರಾಸ್ಟ್ ಅಲ್ಲೇ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಸೇಮ್ ಕಾಂಬೋ ಆಫರೇ ಕಂಟಿನ್ಯೂ ಆಗುತ್ತೆ. ಯಾವುದಾದ್ರೂ ಎರಡನ್ನ ತಗೊಳ್ಳಿ, 499 ಪ್ಲಸ್ 50 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಆಗುತ್ತೆ. ಎರಡು ಸೀರೆಗೂ ಸೇರಿಸಿ 50 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ನ ತಗೊಳ್ತಿರೋದು, ಒಂದು ಸೀರೆಗಲ್ಲ. ನೀವು ಎರಡು ಸೀರೆ ತಗೊಂಡ್ರು 50 ರೂಪಾಯಿನೇ ಆಗುತ್ತೆ. ಅಂದರೆ ಎರಡು ಸೀರೆಗೂ ಸೇರಿಸಿ ಕಾಂಬೋದಲ್ಲಿ. ಸಪೋಸ್ ಒಂದು ಕೊಡಲ್ವಾ ಸಿಸ್ಟರ್ ಅಂತ ಕೇಳ್ತೀರಾ, ಕೊಡಲಿಲ್ಲ ಅಂದರೆ ಬೇಜಾರು ಮಾಡ್ಕೋತೀರಾ, ಏನು ಸಿಸ್ಟರ್ ಒಂದು ಕೊಡಲ್ಲ ಅಂತಿರಲ್ಲ ಅಂತ. ಒಂದು ಬೇಕು ಅನ್ನೋರಿಗೆ 300 ರೂಪಾಯಿ ಆಗುತ್ತೆ ಸೀರೆ, ಪ್ಲಸ್ 50 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಆಗುತ್ತೆ, ಅಲ್ಲಿಗೆ 350 ರೂಪಾಯಿ ಆಗುತ್ತೆ. ಸೊ ಹಂಗಾಗಿ ಬೆಸ್ಟು ನೀವು ಕಾಂಬೋದಲ್ಲಿ ತೊಗೊಳ್ಳೋದು ನನ್ನ ಪ್ರಕಾರ ಬೆಸ್ಟು. ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಒಂದೊಂದೇ ನೋಡ್ತಿದ್ದೀರಾ. ಇದೇ ವಿಡಿಯೋದಲ್ಲೇ ತಗೋಬೇಕು ಅಂತ ಏನಿಲ್ಲ, ನೀವು ಮೊದಲು ಹಾಕಿರೋ ವಿಡಿಯೋಗಳಲ್ಲಿ ಕೂಡ ಯಾವುದಾದ್ರೂ ಇಷ್ಟ ಆದರೆ ನಿಮಗೆ ಸೆಲೆಕ್ಟ್ ಮಾಡಿ ಕಳಿಸಿ. ತುಂಬ ಚೆನ್ನಾಗಿದೆ. ಸೊ ಇಷ್ಟು ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ. ಸೆಕೆ ಬೇರೆ ಇದೆಯಲ್ವ ಇವಾಗ, ಈ ಸೆಕೆಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಅಂದರೆ ಸೆಕೆ ಆಗಲ್ಲ, ಭಾರ ಅಂತ ಅನಿಸಲ್ಲ. ಹಾಗಾಗಿ ಇದು ಎಲ್ಲ ವರ್ತು. ಈಗ ನಾನು ಕೊಡ್ತಿರೋ ಪ್ರೈಸ್ಗಂತೂ ನೀವು ಕಣ್ಮುಚ್ಕೊಂಡು ತೊಗೋಬೋದು, ಅಷ್ಟು ಚೆನ್ನಾಗಿದೆ ಪ್ರೈಸು. 500 ರೂಪಾಯಿಗೆ ಎರಡು ಸೀರೆ, ಅದನ್ನು ಕಾಟನ್ ಸ್ಯಾರಿ, ಇಷ್ಟು ಚೆನ್ನಾಗಿರೋದು. ನೀವು ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆ ಬೇಕಾದ್ರೆ ಹಾಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದೆ. ಇದನ್ನು ಯಾರು ಕೊಡ್ತಾರೆ? ಅದು ಕೊರಿಯರ್ ಚಾರ್ಜಲ್ಲೂ ಕೂಡ ನಿಮಗೆ ಡಿಸ್ಕೌಂಟ್ ಇದೆ, 50 ರೂಪಾಯಿನೇ ತೊಗೊಳ್ತಿರೋದು. ಸೊ ಯಾರು ಕೂಡ ಇದೊಂದು ಆಫರ್ನ ಮಿಸ್ ಮಾಡ್ಕೋಬೇಡಿ. ಯಾರಿಗೆ ಬೇಕೋ ಬುಕ್ ಮಾಡ್ಕೊಳ್ಳಿ. ಇದೊಂದು ಸ್ಮಾಲ್ ವಿಡಿಯೋ, ಅಂದರೆ ರೀಸ್ಟಾಕಿಂಗಲ್ಲಿ ಬಂದಿರೋದು ಇದಿಷ್ಟೇ. ಇನ್ನು ಹೊಸ ಸ್ಟಾಕ್ ನಾಳೆ ಬರುತ್ತೆ, ನಾಳೆ ಬಂದಾಗ ಮತ್ತೆ ವಿಡಿಯೋ ಮಾಡ್ತೀನಿ. ಇದು ಬಂದು ಇಷ್ಟೇ ಸೀರೆಗಳದ್ದು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆಲ್ಲ ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you, thank you so much.